ಎಲ್ಲರಿಗೆ ನಮಸ್ಕಾರ ರೀ.
ಹ್ಞೂ ಹೇಳ ಹೇಳ ನಾನು ಇವರು Anand Masali ಅಂತ ಹೇಳಿ. ಹಾಂ ಸರ್ ಅವರು ಇವು ಹಾಂ ಆರಾಮ. ಇದು ನಮ್ಮ ದೇಹದ ಆರೋಗ್ಯ ಕಾಪಾಡ್ಕೊಳ್ಳೋ ಸಲುವಾಗಿ ಅದ್ರ ಬಗ್ಗೆ ನಿಮ್ಮೆಲ್ಲ ವಿಷಯ ತಿಳಿಸ್ಕೊಡ್ತಾರೆ.
ಬರ್ರಿ.
ಹಾಂ, ಅಂದ್ರೆ ಇವು ಡಿಸೀಸ್ ಸಲುವಾಗಿ ಅಂತ ಅಲ್ಲಿ ಅದು ಶುಗರ್, ಬಿ ಪಿ ಅದಕ್ಕೆ ಸಂಬಂಧ ಇಲ್ಲ. ಆರೋಗ್ಯ ಕಾಪಾಡೋದು ಅಂದರೆ ಏನೇ ರೋಗಗಳಿದ್ರೂ ಸಹಿತ ಕಡಿಮೆ ಮಾಡೋ ಸಲುವಾಗಿ ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಹಾಂ,
ನನ್ನ ಹೆಸರು Anand Masali ರೀ. ಬಾಗಲಕೋಟ್ನ್ಯಾಗ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನೊಳಗೆ ಒಂದು ಮೂವತ್ತೆಂಟು ವರ್ಷ ಸರ್ವಿಸ್ ಮಾಡಿ ರಿಟೈರ್ಡ್ ಆಗಿ ಐದು ವರ್ಷ ಆತು.
ಇನ್ಸ್ಟ್ರಕ್ಟರ್
ಈಗ ಸದಾ ನನ್ನ ಜೀವನದೊಳಗೆ ಒಂದು ಆಸೆ ಏನಪ್ಪ ಅಂದ್ರೆ, ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು. ನೌಕರಿ ಮಾಡುವಾಗೂ ಇತ್ತದು, ಬಟ್ ಅವಾಗ ಅಷ್ಟು ಸಾಧ್ಯ ಆಕ್ಕಿದ್ದಿಲ್ಲ, ನಮಗೆ ರಜಾ ಸಿಗ್ತಿದ್ದಿಲ್ಲ, ಸ್ವಾತಂತ್ರ್ಯ ಇರಲಿಲ್ಲ. ರಿಟೈರ್ಡ್ ಆದಮೇಲೆ ನಾನು ಹೆಚ್ಚು ಇದನ್ನು ಫೋರ್ಸ್ ತೊಗೊಂಡು ಕೆಲಸ ಮಾಡಕತ್ತೀನಿ. ಅದೆಲ್ಲ ನಾ ಇಪ್ಪತ್ತೈದು ವರ್ಷದಿಂದನೇ ನಮ್ಮ ಮಿಸಸ್ ಅವ್ರ ಹೆಸರಲ್ಲೇ ನಾನು ಮೆಂಬರ್ಶಿಪ್ ತೊಗೊಂಡು ವರ್ಕ್ ಮಾಡೀನಿ ರೀ.
ಅದ್ರ ಬಗ್ಗೆ ತಿಳ್ಕೊಂಡು
ಭಾಳ ಮಂದಿ ಕೊಟ್ಟೀನಿ, ಆ ಕಡೆ ಈ ಕಡೆ ಅಡ್ಡಾಡೀನಿ. ಮನುಷ್ಯನಿಗೆ ನೋಡ್ರಿ, ದುಡ್ಡು ಮತ್ತು ಆರೋಗ್ಯ ಯಾವುದು ಮುಖ್ಯ ರೀ ಅಂತ ಕೇಳಿ ಭಾಳ ಮಂದಿ ದುಡ್ಡು ಮುಖ್ಯ ಅಂತ ಹೇಳ್ತಾರೆ. ಆರೋಗ್ಯ ಆಮೇಲೆ ನೋಡ್ಕೊಳ್ಳೋಣ ಅಂತ. ಯಾಕಂದ್ರೆ ದುಡ್ಡು ಇತ್ತಂದ್ರೆ ನಾ ಆರೋಗ್ಯ ಸರಿ ಮಾಡ್ಕೋಬಲ್ಲೆ ಅಂತೇಳಿ. ಆದ್ರೆ ನಾನು ಹೇಳ್ತೀನಿ ಆರೋಗ್ಯ ಮುಖ್ಯ ಅಂತ. ಯಾಕಂದ್ರೆ ನೀವು ಆರೋಗ್ಯವಾಗಿದ್ರಿ ಅಂದ್ರೆ ಎಷ್ಟು ಬೇಕಾದರೂ ದುಡ್ಡು ಗಳಿಸ್ಬೋದು. ಆದ್ರೆ ಆರೋಗ್ಯ ಅನ್ನೋದು ಒಮ್ಮೆ ಕೆಡ್ತಂದ್ರೆ ಎಷ್ಟು ದುಡ್ಡು ಕೊಟ್ಟರು ಅದು ವಾಪಸ್ ಬರಲ್ಲ. ಎಷ್ಟೋ ಮಂದಿ ಹೋಗಿದ್ದನ್ನು ನೋಡ್ರಿ ಅಲ್ಲ ನೀವು, ಸಾಕಷ್ಟು ಶ್ರೀಮಂತರು ಸಾಕಷ್ಟು ಶ್ರೀಮಂತರು ಬೇಕಾದಷ್ಟು ದುಡ್ಡು ಐತೆ ಅವ್ರಿಗೆ, ಉಳಿಸ್ಕೋಬೋದಾಗಿತ್ತು, ಹ್ಞೂ ಆಗಿಲ್ಲ. ಅದಕ್ಕೆ ನಾನು ಹೇಳೋದೇನು, ಆರೋಗ್ಯ ಮುಖ್ಯ. ಆರೋಗ್ಯ ಒಂದು ಚೆನ್ನಾಗಿತ್ತಪ್ಪ ಅಂದ್ರೆ ಏನು ಬೇಕಾದರೂ ಮಾಡ್ಬೋದು, ಹೆಚ್ಚು ಹೆಚ್ಚು ದುಡಿಬೋದು, ಸಾಧನೆ ಮಾಡ್ಬೋದು. ಮತ್ತು ಯಾಕೆ ಆರೋಗ್ಯ ಕೆಡ್ಲಾಕತ್ತೈತಿ? ಈಗೊಂದು ಐವತ್ತು ಅರವತ್ತು ವರ್ಷದಿಂದ ಆರೋಗ್ಯ ಚಲೋ ಇತ್ತು. ಈಗ ಇವ್ರ ತಂದೆಯವರು, ಅಜ್ಜಾರ್ ತಂದೆಯವರು ಅವರೆಲ್ಲ ಹೆಂಗಿದ್ರು? ಭಾಳ ಆರಾಮಿದ್ರು. ಯಾಕಂದ್ರೆ ಅವರು ಆರ್ಗ್ಯಾನಿಕ್ ಫುಡ್ ತಿಂತಿದ್ರು.
ಜವಾರಿ.
ಏನ್ರಿ, ಸಾವಯವ ಕೃಷಿ ಇತ್ತು ಅವಾಗ. ಅವಾಗ ಹೆಂಡಿ ಗೊಬ್ಬರ, ತಿಪ್ಪಿ ಗೊಬ್ಬರ ಹಾಕಿ ಎಲ್ಲ ಬೆಳೀತಿದ್ರು. ಆಹಾರದಲ್ಲಿ ಔಷಧೀಯ ಗುಣಗಳಿತ್ತು ಇದ್ದವು. ಪ್ರತಿಯೊಂದು ಆಹಾರದಾಗೂ ಔಷಧೀಯ ಗುಣ ಇತ್ತು. ಆ ಔಷಧೀಯ ಗುಣ ನಮ್ಮ ದೇಹದೊಳಗೆ ಹೋಗೋದ್ರಿಂದ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಮೂವತ್ತಾರು ಲಕ್ಷ ಕೋಟಿ ಜೀವಕೋಶಗಳು, ಆ ಎಲ್ಲ ಜೀವಕೋಶಗಳು ಆರೋಗ್ಯವಾಗಿರ್ತಿದ್ವು. ಹೀಗಾಗಿ ಕಾಯಿಲೆ ಬರ್ತಿದ್ದಿಲ್ಲ ಅವಾಗ. ಇದು ಒಂದೇ ಕಾರಣ ಅಲ್ಲ, ಅವಾಗಿನ ನೀರಿನೊಳಗೂ ಕೂಡ ಟಿ ಡಿ ಎಸ್ ಅನ್ನುವಂಥದ್ದು ಸರಿಯಾಗಿರ್ತಿತ್ತು. ಈಗೆಲ್ಲ ನಾವು ನೀವು ಎಲ್ಲ ಏನೀಗ ಆರ್ ಒ ವಾಟರ್ ಅಂತ ಮನ್ಯಾಗ ಕುಡಿತೀವಲ್ಲ, ಅಥವಾ ಇಪ್ಪತ್ತು ಲೀಟ್ರದ್ದು ಕ್ಯಾನ್ ತರ್ತೀವಲ್ಲ, ಅವೆಲ್ಲ ಡೆಡ್ ವಾಟರ್. ಅವುಗಳಲ್ಲಿ ಟಿ ಡಿ ಎಸ್ ಸರಿಯಾಗಿ ಇರುವುದಿಲ್ಲ. ಅಂದರೆ ಕನಿಷ್ಠ ಐವತ್ತರಿಂದ ನೂರ ಐವತ್ತು ಟಿ ಡಿ ಎಸ್ ಇರ್ಬೇಕಂತ ಐತೆ. ಅವು ಐವತ್ತಕ್ಕಿಂತ ಕೆಳಗೆ ಟಿ ಡಿ ಎಸ್ ಇರ್ತಾವೆ. ಆಮೇಲೆ ಅದ್ರಾಗ ಆ್ಯಂಟಿ ಆಕ್ಸಿಡೆಂಟ್ ಇರ್ಬೇಕಂತ ಐತೆ, ಆ್ಯಂಟಿ ಆಕ್ಸಿಡೆಂಟ್ ಇರಂಗಿಲ್ಲ. ಆಮೇಲೆ ಅದ್ರಾಗ ಪಿ ಎಚ್ ಲೆವೆಲ್ ಇರ್ಬೇಕಂತ ಐತೆ. ಅವೆಲ್ಲ ಕನಿಷ್ಠ ಅಂದ್ರೆ ಏಳರಿಂದ ಎಂಟು ಪಿ ಎಚ್ ಲೆವೆಲ್ ಇದ್ದರೆ ಭಾಳ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಅಲ್ಲಿ ಅವೆಲ್ಲ ಎಷ್ಟು ಎಷ್ಟು ಇರ್ತಾವೆ ರೀ? ಐದು, ಭಾಳ ಅಂದ್ರೆ ಐದೂವರೆ ಪಿ ಎಚ್ ಇರ್ತಾವೆ. ಇಂಥ ಡೆಡ್ ವಾಟರ್ ಕುಡಿಯೋದ್ರಿಂದ ಕೂಡ ನಮ್ಮ ಆರೋಗ್ಯ ಇವತ್ತು ಕೆಡಕತ್ತೈತಿ. ಬಟ್ ಅವತ್ತು ಚಲೋ ಇತ್ತು. ಈಗ ತ್ರಿವೇಣಿ ಸಂಗಮದಾಗ ಟಿ ವ್ಯಾಗ ಅಲ್ಲೇ ತೋರಿಸಿದ್ರು ನೋಡ್ರಿ, ಚೆಕ್ ಮಾಡಿ ತೋರಿಸಿದ್ರು ನೋಡ್ರಿ, ಅವೆಲ್ಲ ಪಿ ಎಚ್ ತ್ರಿವೇಣಿ ಸಂಗಮದೊಳಗೆ ಅಷ್ಟು ಸಾ ಕೋಟಿ ಜನ ಜಳಕ ಮಾಡಿದ್ರು ಅವು ಇನ್ನೂ ಪಿ ಎಚ್ ಚಲೋ ಇತ್ತು ಅದ್ರ ನೀರಿಂದು. ಅಂದ್ರೆ ಅಲ್ಲಿ ನೀರು ಅಷ್ಟೊಂದು ಪವಿತ್ರ ಐತಿ. ಅದಕ್ಕೆ ಪವಿತ್ರ ಅಂತ ಹೇಳ್ತಾರೆ ನೋಡ್ರಿ. ಗಂಗಾಜಲ ತೊಗೊಂಬಂದು ಮನ್ಯಾಗ ಇಟ್ಬಿಡ್ತಾರೆ, ಕುಡಿಯಂಗಿಲ್ಲ ಅವನ್ನ, ಪೂಜೆ ಮಾಡ್ತಾರೆ. ಅಂಥ ನೀರು ಕುಡಿತಿದ್ರು ಮೊದಲಿನ ಮಂದಿ. ಎಲ್ಲಿ ಬೇಕಾದಲ್ಲೇ ಹೊರತಿ ಒಳಗೆ ಕುಡಿತಿದ್ವಿ. ನಾನೇ ಇಲ್ಲಿ ಹುನಗುಂದಾಗ ಸಣ್ಣವಿದ್ದಾಗ ಒಂದನೇ ಏಳನೇತ್ತೆ ಅಲ್ಲೇ ಕಲ್ತೀನಿ ನಾ ಸಾಲಿ. ಈಗ ಯುಗಾದಿ ಬಂತಂದ್ರೆ ನಾ ನಮ್ಮವ್ವ ಇಷ್ಟು ದೊಡ್ಡ ಗಂಟು ಅರ್ಬಿ ಕಟ್ಕೊಂಡು ಎಲ್ಲ ಇದ್ದು ಬಿದ್ದು ತೊಗೊಂಡು ನಮ್ಮನ್ನು ಕರ್ಕೊಂಡು ಹಳ್ಳಕ್ಕೆ ಹೋಗ್ತಿದ್ಲಲ್ಲಿ. ಹುನಗುಂದಾಗ ಹಳ್ಳ ಇಷ್ಟು ಚಲೋ ಐತ್ರಿ, ತಳದಾಗಿಂದ ಎಲ್ಲ ಉಸುಬು ಕಲ್ಲು ಕಾಣ್ತಿದ್ವು, ಅಷ್ಟು ಸ್ವಚ್ಛ ಇತ್ತು. ಇವತ್ತು ಅಲ್ಲಿ ಜಾಲಿ ಬೆಳೆದದ. ಕಾರಣ ಏನಂದ್ರೆ ಅನೆ ತಪ್ಪಿದ್ರೆ ಬಾರಾಣೆ ತಪ್ಪಿ ಹೋಗ್ತದಂತಾರೆ ನೋಡ್ರಿ. ಹಂಗೆ ಈ ಪ್ರಪಂಚದೊಳಗೆ ಎಲ್ಲ ಕೆಟ್ಕೋತ ಹೊಂಟದ್ರಿ. ನಮ್ಮ ಬುದ್ಧಿಗೂ ಮತ್ತು ಈ ಪ್ರಪಂಚಕ್ಕೂ ಸಂಬಂಧ ಐತ್ರಿ. ನಮ್ಮ ಬುದ್ಧಿ ಅರವತ್ತೆಪ್ಪತ್ತು ವರ್ಷದಿಂದ ಪವಿತ್ರವಾಗಿತ್ತು, ಅದಕ್ಕೆ ಪ್ರಪಂಚ ಎಲ್ಲ ಪವಿತ್ರವಾಗಿತ್ತು. ದಿನ ದಿನಕ್ಕೆ ನಮ್ಮ ಬುದ್ಧಿ ಹೆಂಗೆ ಕೆಟ್ಕೋತ ಹೋತ ಹಂಗೆ ಈ ಭೂಮಿನೂ ಕೆಟ್ಕೊಂತ ಹೋಗ್ಬಿಡ್ತ್ರಿ. ಯಾಕೆ ಅದಕ್ಕೆ ಶುದ್ಧವಾದ ನೀರು ಕೂಡ ಇವತ್ತು ನಮಗೆ ಸಿಗ್ತಾ ಇಲ್ಲ. ಇನ್ನು ಮೂರನೇದಂದ್ರೆ ಆಮ್ಲಜನಕ ಬೇಕ್ರಿ. ಆಮ್ಲಜನಕ ಕೂಡ ಸರಿಯಾಗಿ ನಮಗೆ ದೊರಕ್ತಾ ಇಲ್ಲ. ಕಾರಣ ಏನಂದ್ರೆ ಗಾಡಿ, ವೆಹಿಕಲ್ಲು, ಅವು ಇವು, ಫ್ಯಾಕ್ಟ್ರಿ ಎಲ್ಲ ಭಾಳ ಸಮಸ್ಯೆ ಆಗಿಬಿಟ್ಟವ್ರು. ಗೊತ್ತಾಯ್ತು ನಿಮಗೆ, ಗೊತ್ತಿದ್ದೈತೆ. ಮನುಷ್ಯನಿಗೆ ಆರೋಗ್ಯವಾಗಿರ್ಬೇಕಪ್ಪ, ಯಾವ ಕಾಯಿಲೆ ಬರ್ಲಾರ್ದಂಗೆ ಇರ್ಬೇಕಂದ್ರೆ ಒಂದು ಈ ಕೆಮಿಕಲ್ಲು ಅವೆಲ್ಲ ಹೊಡಿತಾರೆ ನೋಡ್ರಿ ಮೂವಿ ಬರ್ಬೇಕು ಅಂಥ ಕಾಳು ಕಡಿ ತಿಂತೀವಿ ನಾವು. ಅಂದ್ರೆ ಕೆಮಿಕಲ್ ರಹಿತವಾಗಿರಬೇಕು, ಕಲಬೆರಿಕೆ ರಹಿತವಾಗಿರಬೇಕು ಆಹಾರ. ಎರಡನೇದ್ದು ನೀರಿನೊಳಗೆ ಆಗ ಹೇಳಿದ್ನಲ್ಲ ಅವೆಲ್ಲ ಇರಬೇಕು. ಮೂರನೇದ್ದು ಆಮ್ಲಜನಕ ಚೆನ್ನಾಗಿರ್ಬೇಕು. ಇಷ್ಟಿದ್ರೆ ಮನುಷ್ಯ ಆರಾಮಿರ್ತಾನೆ. ಬಟ್ ಇನ್ನೊಂದು ಭಾಳ ಇಂಪಾರ್ಟೆಂಟ್ ಐತ್ರಿ, ಸ್ಟ್ರೆಸ್. ಅವು ಮೂರು ಕರೆಕ್ಟ್ ಇದ್ರೂ ಈ ಸ್ಟ್ರೆಸ್ ಅನ್ನುವಂಥದ್ದು ಅಂದರೆ ಟೆನ್ಷನ್, ಚಿಂತೆ, ಅದು ಇತ್ತಂದ್ರೆ ಭಾಳ ಕೆಟ್ಟ ನೋಡ್ರಿ. ಅದು ಈಗ ಒಂದು ಐವತ್ತು ವರ್ಷದಿಂದ ಇರಲಿಲ್ಲ ರೀ. ಯಾಕಂದ್ರೆ ಮುತ್ಯ, ಅಜ್ಜಿ, ಮಗ, ಮೊಮ್ಮಗ ಎಲ್ಲರೂ ಕೂಡಿದ್ದೀವಿ ನಾವು. ಸ್ಟ್ರೆಸ್ಸು ಹರಿದು ಹಂಚಿ ಹೋಗ್ತಿತ್ತು ಅವಾಗ. ಈಗೇನಾಯ್ತು, ಗಂಡ ಹೆಂಡತಿ ಒಬ್ಬ ಮಗ ಇಲ್ಲ ಇಬ್ಬರು ಮಕ್ಳು ಇರ್ತಾರೆ. ಅವ್ ಎಲ್ಲರ ಆಫೀಸ್ ಮುಖಾಂತರ ಆಫೀಸ್ ಥ್ರೂ ಎಲ್ಲಿಗಾರ ನಾಲ್ಕು ದಿವಸ ಹೋಗ್ಬೇಕಂದ್ರೆ ಟೆನ್ಷನ್ ಹೋಗ. ಮನ್ಯಾಗ ಬರೀ ಹೆಂಡತಿ ಮಕ್ಳಿಗೆ ಬಿಟ್ಟು ಹೋಗ್ಬೇಕಲ್ಲ. ಆಮೇಲೆ ಹುಡುಗರನ್ನ ಸಾಲಿಗೆ ಕಳ್ಸೋದು, ಕರ್ಕೊಂಬರೋದು, ಎಲ್ಲದಕ್ಕೂ ಟೆನ್ಷನ್. ಆ ಟೆನ್ಷನ್ನು ಕೂಡ ನಮ್ಮ ಕಾಯಿಲೆಯನ್ನು ಹೆಚ್ಚು ಮಾಡ್ಲಿಕ್ಕೆ ಕಾರಣ ಆಗಿದೆ. ಇದ್ರ ಜೊತೆಗೆ ಇನ್ನೊಂದಂದ್ರೆ ಈ ಕೊರೋನಾ ಬಂದ ನಂತರ ನಾವೇನು ಇನ್ಸು ಇದು ತೊಗೊಂಡಿವಲ್ಲ ವ್ಯಾಕ್ಸಿನ್, ಅದ್ರದ್ದು ಏನೇನೋ ಹೇಳ್ತಾರೆ, ಅದು ಎಷ್ಟರ ಮಟ್ಟಿಗೆ ಕರೆಕ್ಟೋ ನಮಗೂ ಗೊತ್ತಿಲ್ಲ. ಆ ತೊಗೊಂಡದ್ದಕ್ಕನ ಹಾರ್ಟ್ ಅಟ್ಯಾಕ್ ಆಗಕತ್ತಾವು ಅಂತ ಹೇಳ್ತಾರೆ. ಅಲ್ಲಿ ಹಾಸನ ಜಿಲ್ಲಾದಾಗ ಭಾಳ ಹಾರ್ಟ್ ಅಟ್ಯಾಕ್ ಆಗಕತ್ತಾವ ಅಂತ ಈಗ ಒಂದು ವಾರದಿಂದ ಸುದ್ದಿ ಬರಾಕತ್ತೈತೆ. ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ಒಂದು ಎರಡು ಮೂರು ಕಾರಣ ಅದಾವ್ರಿ. ಒಂದು ವ್ಯಾಕ್ಸಿನ್ ಇರ್ಬೋದು, ಅದು ಗ್ಯಾರಂಟಿ ಗೊತ್ತಿಲ್ಲ ನಮಗೆ, ಯಾಕಂದ್ರೆ ಸಾಕ್ಷಿ ಇಲ್ಲ ನಮ್ಮ ಹತ್ರ. ಇನ್ನು ಎರಡನೇದು ಏನಂದ್ರೆ ಅಲ್ಲಿ ಮಾಂಸಾಹಾರಿಗಳು ಭಾಳ ಅದಾರ ಹಾಸನ ಜಿಲ್ಲಾ ಒಳಗೆ. ಮುಂಜಾನೆ, ಮಧ್ಯಾಹ್ನ, ಸಂಜೆಗೆ ಮೂರು ಹೊತ್ತು ಅದನ್ನು ಬಿಡ್ತಾರೆ ಅವ್ರು.
ಅದ್ರದ್ದು ಅಂತ ಹೇಳಿದ್ರಿ ಅವ್ರು ಆಟ. ಹ್ಮ್.
ಹಾಗಾಗಿ ಸ್ವಲ್ಪ ಅವರಲ್ಲಿ ಕೊಲೆಸ್ಟ್ರಾಲ್ ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್, ಕೊಲೆಸ್ಟ್ರಾಲ್ ಬೇಕ್ರಿ ನಮ್ಮ ಬಾಡಿಗೆ. ಗುಡ್ ಕೊಲೆಸ್ಟ್ರಾಲು, ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಎರಡು ಥರ ಇರ್ತಾವ್ರಿ. ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆತಪ್ಪ ಅಂದ್ರೆ ಪ್ರಾಬ್ಲಮ್ ಸ್ಟಾರ್ಟ್ ಏನು. ಹಾಗಾಗಿ ಅವ್ರಿಗೆ ಹಂಗೆ ಆಗ್ಲಿಕ್ಕತ್ತದ. ಮತ್ತು ಏನಾಗ್ಯದಪ್ಪ ಅಂದ್ರೆ ಆಹಾರನ ಇಂಪಾರ್ಟೆಂಟ್ ನಮಗೆ. ಏನು ಆಹಾರ, ನೀರು, ಇವೆರಡು ಇಂಪಾರ್ಟೆಂಟ್. ನೀರು ಎಪ್ಪತ್ತೆರಡು ಪರ್ಸೆಂಟೇಜ್ ಐತ್ರಿ ನಮ್ಮ ಬಾಡಿ ಒಳಗೆ. ಆದ್ರೆ ಪೂರ್ತಿ ನಮ್ಮ ನೀರು ಅದು ಆ್ಯಸಿಡಿಕ್ ನೀರು ಐತಿ. ನಮ್ಮ ಬಾಡಿ ಒಳಗೆ ಫುಲ್ ಆ್ಯಸಿಡಿಕ್ ಜಾಸ್ತಿ ಆಗಿಬಿಟ್ಟದ. ಇದು ಆ್ಯಸಿಡಿಕ್ಕು ಟ್ವೆಂಟಿ ಪರ್ಸೆಂಟೇಜ್ ಇರಬೇಕು, ಅಲ್ಕಲೈನು ಏಯ್ಟಿ ಪರ್ಸೆಂಟೇಜ್ ಇರ್ಬೇಕಂತ ಐತ್ರಿ. ಪಿತ್ತ ಅಂತ ಹೇಳ್ತಾರಲ್ರಿ ಅದು ಏನ್ರಿ, ಪಿತ್ತ ಇಪ್ಪತ್ತು ಪರ್ಸೆಂಟೇಜ್ ಇರಬೇಕು. ಇದು ಕ್ಷಾರೀಯ ಅಂತಾರೆ, ಎಂಬತ್ತು ಪರ್ಸೆಂಟೇಜ್ ಇರ್ಬೇಕು ರೀ ಅಲ್ಕಲೈನ್. ಆದ್ರೆ ನಮ್ದು ಏನಾಗ್ಯದ, ಉಲ್ಟಾ ಆಗ್ಯದ. ಪಿತ್ತ ಎಂಬತ್ತಾಗ್ಯದ, ಕ್ಷಾರೀಯ ಇಪ್ಪತ್ತಾಗ್ಯದ. ಪಿತ್ತ ಯಾರ ಪ್ರಕೃತಿ ಒಳಗೆ ಹೆಚ್ಚಾಗಿರ್ತದ ಅವ್ರಿಗೆ ಎಲ್ಲ ಕಾಯಿಲೆನೂ ಬರಲಿಕ್ಕೆ ಮುಕ್ತವಾದಂಥ ಬಾಗಿಲ ಓಪನ್ ಮಾಡಿಟ್ಟಂಗೆ ನೋಡ್ರಿ. ಅಂದ್ರೆ ನಾವು ಮಾಡಬೇಕಾಗಿರೋ ಕೆಲಸ ಏನು ಈಗಪ್ಪ ಅಂದ್ರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಪಿತ್ತವನ್ನು ಕಡಿಮೆ ಮಾಡ್ಕೋಬೇಕು. ಅಷ್ಟೇ ಈಗ ಮಾಡ್ಕೋಬೇಕಾಗಿರೋ ಕೆಲಸ ನಾವು. ಅದು ಒಂದು ಮಾಡ್ಕೊಂಡ್ರೆ ಇದು ಉಳಿದದ್ದೆಲ್ಲ ಸರಿ ಹೋಗ್ಬಿಡುತ್ತೆ ತಾನ. ಅರ್ಥ ಆತೇನ್ರಿ? ಈಗ ಒಂದು ಒಂದು ಭಾರತ ನಕಾಶೆ ಇರ್ತದೆ, ಅಥವಾ ಯಾರ್ದೋ ಒಂದು ದೊಡ್ಡ ಫೋಟೋ ಇರ್ತದೆ. ಅದ್ರ ಹಿಂದಿನ ಬಾಜು ಎಲ್ಲ ಅಕ್ಷರಗಳನ್ನು ಬರೆದಿರ್ತಾರೆ ಫುಲ್ ಪೇಜ್. ಅವನ್ನ ಟರಪರ ಅಂತೇಳಿ ಒಂದು ಎಂಟು ಪೀಸ್ ಮಾಡಿ ನಿಮ್ಮ ಕೈಯಾಗ ಆ ಹಿಂದಿಂದ ಅಕ್ಷರ ಕೊಟ್ಟಂದ್ರೆ ಜೋಡ್ಸಂದ್ರೆ ಕಷ್ಟ ಆಗತ್ತೆ ನಿಮಗೆ. ಶಾಣೆ ಇದ್ದಾವ ಈಚೆ ಕಡೆ ಫೋಟೋ ಜೋಡಿಸ್ಬಿಡ್ತಾನವ. ಈ ಫೋಟೋ ಕರೆಕ್ಟಾಗಿ ಜೋಡಿಸಿದ್ರೆ ಹಿಂದಿನ ತಾನ ಬರೋಬ್ಬರಿ ಆಗ್ಬಿಡ್ತೈತಿಲ್ರಿ.
ಹಂಗೆ ಪಿತ್ತ ಅನ್ನೋದು ಒಂದು ನಮ್ಮ ಬಾಡಿ ಒಳಗೆ ಕಂಟ್ರೋಲಿಗೆ ಬಂತಂದ್ರೆ ಎಲ್ಲ ಕಾಯಿಲೆಗಳಿಗೂ ಅದು ರಾಮಬಾಣ. ಈಗ ಮನೆಯೊಳಗೆ ಸಂಜೆ ಮುಂದೆ ಕತ್ಲಾದ ಕೂಡಲೇ ಏನು ಮಾಡ್ತೀವಿ ರೀ, ದೇವ್ರ ಮುಂದೆ ದೀಪ ಹಚ್ಚಕ್ಕೆ ಹೆಣ್ಮಕ್ಳು ಒಂದು ಕಡ್ಡಿ ಕೊರದ್ರಿಲ್ಲೋ ಕತ್ಲು ಓಡಿ ಹೋಗ್ತದೆ. ಹಂಗೆ ನಮ್ಮ ದೇಹದೊಳಗೆ ಆರ್ಗ್ಯಾನಿಕ್ಕು ಹೈಜೆನಿಕ್ಕು ಆಗಿರ್ತಕ್ಕಂಥ ಆಹಾರ, ಅಲ್ಕಲೈನ್ ಆಗಿರ್ತಕ್ಕಂತಹ ನೀರು, ಪರಿಶುದ್ಧವಾದ ಆಮ್ಲಜನಕ ಒಳಗೆ ಹೋತಿಲ್ರಿ, ಒಳಗಿನ ಎಲ್ಲ ಸಮಸ್ಯೆಗಳು ತಾನೇ ಜಾಗ ಖಾಲಿ ಮಾಡ್ತಾವೆ ನಿಧಾನವಾಗಿ. ನಿಧಾನವಾಗಿ ಖಾಲಿ ಮಾಡಿದ್ರೆ ಮಾತ್ರ ನಾವು ವಾಪಸ್ ಪ್ರಾಬ್ಲಮ್ ಬರಂಗಿಲ್ಲ ನಮಗೆ. ನಾವೀಗ ರಾತ್ರಿ ಗುಳಿಗೆ ತೊಗೊಂಡ್ಕೂಡಲೇ ಮುಂಜಾನೆ ಅದು ಓಡಾಡ್ತೀವಪ್ಪ ಅಂದ್ರೆ ಅದು ಆರಾಮಾದಂಗಲ್ಲ, ಅದು ಅದು ಮತ್ತೆ ವಾಪಸ್ ಬರ್ತೈತ್ರಿ. ಈಗ ಏನಾಗ್ಯದಪ್ಪ, ದರೊಂದು ಕುರಿ ಸಮಸ್ಯೆ ಆಗಿಬಿಟ್ಟವು. ಬರೀ ಮೊಣಕಾಲು ಹಿಡ್ಕೊಳಕತ್ತಾವ. ಯಾಕೆ ಮೊಣಕಾಲು ಹಿಡ್ಕೋತಾವು?
ಊಟ ಮಾಡಿದ್ರು ಪಿತ್ತ, ಚಹಾ ಕುಡಿದ್ರು ಪಿತ್ತ, ನೀರ್ ಕುಡಿದ್ರು ಪಿತ್ತ, ಎಲ್ಲದಕ್ಕೂ ಪಿತ್ತ ಅಂತಾರ್ರಿ.
ಕೆಲವರು ಏನು ಹೇಳ್ತಾರ್ರಿ,
ಎದಿ ಉರಿದು
ಹ್ಮ್.
ಏ ನಾವು ಚಹಾ ಕುಡಿಯಂಗಿಲ್ಲ, ನಮಗೆ ಪಿತ್ತಕತ್ರಿ ಚಹಾ ಬಿಟ್ಟಿವ್ರಿ ನಾವು ಅಂತಾರೆ.
ನಮಗಾರ ಬರೀ ಎದಿ ಉರಿ.
ಶಾನ್ಯರವರು ಒಪ್ತೀನಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಅದೇ ಚಹಾದ ಅದು ಚಹಾ ಏನೈತಿ ಗೊತ್ತಂದ್ರೆ ಯಾಕೆ ಪಿತ್ತಾಗತ್ತಂದ್ರೆ ಮೂರು ಕಾರಣ. ಒಂದು, ಆ ಚಹಾ ಪುಡಿ ಅಷ್ಟೊಂದು ಪರಿಶುದ್ಧವಾಗಿರುವುದಿಲ್ಲ. ನಿಮಗೆ ಹೇಳ್ಬೇಕಪ್ಪ ಅಂದ್ರೆ ಪ್ಯೂರ್ ಚಹಾ ಒಂದು ಕೆ ಜಿಗೆ ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ಐತಿ. ನೀವು ಕೊಡ್ತೀರನ್ನ ಅಷ್ಟು ರೊಕ್ಕ ಕೇಳಿದ್ರೆ ಕೊಡೋದಿಲ್ಲ. ಆಮೇಲೆ ಅದ್ರಾಗ ಮಿಕ್ಸ್ ಮಾಡ್ಬೇಕಾಕತ್ತ ಅವ್ರು. ನಿಮಗೆ ಕಡಿಮೆ ರೇಟ್ನಾಗ ಕೊಡ್ಬೇಕಂದ್ರೆ ಮಿಕ್ಸ್ ಮಾಡ್ಬೇಕಲ್ಲ ಅವ್ರು. ಅದಕ್ಕೆ ತರ್ಟಿ ಪರ್ಸೆಂಟೇಜ್ಲಿಂದ ಫಾರ್ಟಿ ಪರ್ಸೆಂಟೇಜ್ ಅಷ್ಟು ಪ್ಯೂರ್ ಒರಿಜಿನಲ್ ಚಹಾ ಪುಡಿ ಇರ್ತದೆ ಅದ್ರಾಗ. ಉಳ್ದದ್ದೆಲ್ಲ ಮಿಕ್ಸ್ ಮಾಡಿರ್ತಾರೆ ನಿಮ್ಮ ನಾಲಿಗೆಗೆ ರುಚಿ ಹತ್ತಲಾಕ. ಆಮೇಲೆ ಅದು ಇದು ಎಲ್ಲ ಬೆರೆಸಿರ್ತಾರೆ ಅದಕ್ಕೆ ಕಲರ್ ಬರ್ಲಿಕ್ಕೆ. ಚಹಾ ಮಾಡಿದ್ರೆ ಕಲರ್ ಬರ್ಬೇಕು ಅದಕ್ಕೆ. ಅಂಥ ಚಹಾ ತಂದು ಕಳ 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 ಕುದಿಸ್ತೀವಿ, ಮ್ಯಾಗ ಮತ್ತೆ ಹಾಲು ಹಾಕ್ತೀವಿ, ಮತ್ತೆ ಮ್ಯಾಗ ಒಂದು ಬಗಸಿ ಸಕ್ಕರೆ ಹಾಕ್ತೀವಿ.
ಹಾಂ.
ನಾವು I T I ಕಲಿಯುವಾಗ ಅಲ್ಲಿ ಚಹಾ ಮಾಡೋವಾಗ ಡಬಲ್ ಸಕ್ಕರ್ ಅಂತ ಹೇಳ್ತಿದ್ರು ಅವಾಗ. ಎಷ್ಟು ಹುಸ್ತನ ಮಾಡ್ತಿದ್ವಿ ಅಂದ್ರೆ ಬ್ಯಾಡ ಅನ್ಸುತ್ತಿ. ಅವ ಮಗ್ಳು ನಮ್ಮ ಜೋಡಿ ನಮ್ಮ ಪ್ಯೂನ್ ಇದ್ದಾವ ಅಲ್ಲಿ I T I ಕಾಲೇಜ್ನಾಗ ಒಬ್ಬ ಪ್ಯೂನ್ ಇದ್ದ, ಟೆಪ್ಪಿ ಹಾಕೊಂಡು ಕುಂತಿರವ, ಏ ಡಬಲ್ ಸಕ್ಕರೆ ಕುಡಿಬೇಡ್ರು. ಅವಾಗ ಅವಾಗ ಶುಗರ್ ಬಂದಿತ್ತು, ಅವ ಕುಡಿಬೇಡ್ರ ಅವ ಹೇಳವ, ನಾವು ಅವಾಗ ಹುಡುಗಾಟಿಗೆ ಮಾಡ್ತಿದ್ವಿ. ಅಂದ್ರೆ ನಮಗೆ ಪ್ರಜ್ಞೆ ಇಲ್ಲ, ಪ್ರಜ್ಞೆ ಬರ್ಬೇಕು ನಮಗೆ, ಅಂದ್ರೆ ನಾವು ಸರಿ ಹೋಗ್ತೀವಿ ಏನ್ರಿ. ಅದಕ್ಕೆ ಅದು ಪಿತ್ತಕತ್ತೆ. ಹಾಲು ಮತ್ತು ಸಕ್ಕರೆ. ಹಾಲು ನಾವು ನೀವು ಆರೋಗ್ಯಕ್ಕೆ ಭಾಳ ಚಲೋ ಅಂತ ತಿಳ್ಕೊಂಡೀವಿ, ತಪ್ಪು ಕಲ್ಪನೆ. ಹಾಲು ನಮಗೇನು ಮಾಡ್ತದ್ರಿ, ಅದು ಪಿತ್ತ ಮಾಡ್ತದೆ, ಆಮೇಲೆ ಅಸಿಡಿಕ್ ಆಗ್ತದೆ, ಜೊತೆಗೆ ಅದರಿಂದ ಕಫ ಕೂಡ ಆಗ್ತದೆ. ಅದರಾಗ ಚಹಾದಾಗ ಹಾಕಿದ್ರಂತೂ ಮುಗ್ದ ಹೋಗ್ತದೆ. ಅದು ಪಿತ್ತಕಾರಕ ಚಹಾ. ನಮ್ಮಲ್ಲಿಯೂ ಚಹಾ ಪುಡಿ ಐತೆ, ನಮ್ಮದು ಡಿ ಎಕ್ಸ್ ಎನ್ ಕಂಪ್ನಿ ಚಹಾ ಅದ, ಕಾಫಿ ಅದ. ಅದರೊಳಗೆ ನಮ್ಮದ್ರೊಳಗೆ ಈ ಒಂದು ಮಶ್ರೂಮ್ ಬರ್ತದೆ ರೀ, ಅದನ್ನು ನಮ್ಮ ಡಾಕ್ಟರ್ ಲಿಮ್ ಶಿವೋಜಿನ್ ಅವರು ಕಂಡುಹಿಡಿದಾರೆ. ಡಾಕ್ಟರ್ ಲಿಮ್ ಶಿವೋಜಿನ್ ಇವರು ಮಲೇಷ್ಯಾದವರು. ನಮ್ಮ ಭಾರತದೊಳಗೆ ಬಂದು ಅವರು ಪಿ ಎಚ್ ಡಿ ಮಾಡಿದರು. ಅವರು ವಿಶೇಷವಾದಂಥ ಪರ್ಯಾಯ ಚಿಕಿತ್ಸಾ ವ್ಯವಸ್ಥೆ ಕುರಿತು ಅಧ್ಯಯನ ಮಾಡಿದರು. ಮಾಡಿ ಕೆಲವೊಂದನ್ನು ಸಂಶೋಧನೆ ಮಾಡಿದರು ಅವರು. ಗ್ಯಾನೋಡರ್ಮಾ ಲುಸಿಡಿಯಂ ಅಂತ ಬರ್ತದೆ ರೀ. ಆ ಗ್ಯಾನೋಡರ್ಮಾ ಲುಸಿಡಿಯಂದೊಳಗೆ ನಾಲ್ಕು ನೂರು ಔಷಧೀಯ ಗುಣಗಳಿರ್ತಾವೆ. ಅದು ನಮ್ಮ ದೇಹದೊಳಗೆ ಹೋತಪ್ಪ ಅಂದ್ರೆ ಎಲ್ಲನೂ ಸರಿ ಮಾಡ್ತದೆ. ಅಂಗಾಲಿಂದ ನೆತ್ತಿವರೆಗೂ ಸ್ಕ್ಯಾನಿಂಗ್ ಮಾಡ್ತದೆ. ಸ್ಕ್ಯಾನಿಂಗ್ ಮಾಡಿ ಅದನ್ನೆಲ್ಲ ಸರಿಯಾಗಿ ನಿಧಾನವಾಗಿ ತೆಗೆದು ಹೊರಗೂ ಕೂಡ ಅದೇ ಹಾಕ್ತದೆ.
ಚಾರ್ಜಿಂಗ್ ಹಿಂಗೆ ಚಾರ್ಜ್ ಮಾಡ್ತಾರೆ ಆರಾಮ.
ಏನು ಈ ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಅಂಗಾಲಿಂದ ನೆತ್ತಿವರೆಗೂ ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಈ ಮಷಿನ್ ಇರ್ತಾವೆ ನೋಡ್ರಿ, ಮಡಗಿಸಿರ್ತಾರೆ, ನಿಧಾನವಾಗಿ ಒಳಗೆ ಹೋಗ್ತಾರೆ.
ಹೌದು ಹೌದು ಹೌದು
ಎಂತ ಇದು ಮಾಡಿ.
ಅದಕ್ಕೆ ಮೊದಲೆಲ್ಲ ಎರಡು ಲಕ್ಷ ರೂಪಾಯಿ ತೊಗೋತಿದ್ರು, ಈಗ ದೇಡ್ ಲಕ್ಷ ರೂಪಾಯಿ ತೊಗೋತಾರೆ. ಯಾಕಂದ್ರೆ ಭಾಳ ಬಂದವು ಮಷಿನ್ ಈಗ ಒಂದೂವರೆ ಲಕ್ಷ ರೂಪಾಯಿ ಸ್ಕ್ಯಾನಿಂಗ್ ಮಾಡಕ್ಕೆ ಬರೇ.
ಹೌದು. ಹಾಂ,
ಅದು ಸ್ಕ್ಯಾನ್ ಮಾಡಿ ಇವ್ರ ಬಾಡಿ ಒಳಗೆ ಇಂತಿಂಥ ಜಾಗದಾಗ ಟ್ಯೂಮರ್ ಅದಾವು, ಈ ಸೈಜ್ ಐತೆ, ಅದ್ರಾಗ ಇಂತಿಂಥ ಕೆಮಿಕಲ್ ಐತೆ, ಹೀಗೈತೆ, ಹೀಗೆ ಎಲ್ಲ ರಿಪೋರ್ಟ್ ಕೊಡ್ತೀರಿ. ಅದು ಅದನ್ನು ಸ್ಟಡಿ ಮಾಡಿ ಡಾಕ್ಟರ್ ಮತ್ತು ಅದಕ್ಕೆ ಟ್ರೀಟ್ಮೆಂಟ್ ಬರೆದು ಕೊಡ್ತಾರೆ.
ಟ್ರೀಟ್ಮೆಂಟ್ ಕೊಡ್ತಾರೆ.
ಆದ್ರೆ ನಮ್ಮದು ಈ ಹೇಳಿದ್ನಲ್ಲ ಗ್ಯಾನೋಡರ್ಮಾ ಲುಸಿಡಿಯಂ ಅಂತ ಹೇಳಿದ್ನಲ್ಲ, ಇದು ಒಳಗಡೆ ಹೋಯ್ತಪ್ಪ ಅಂದ್ರೆ ಸ್ಕ್ಯಾನಿಂಗ್ ಮಾಡ್ತದೆ, ಜೊತೆಗೆ ಅದನ್ನೆಲ್ಲ ಹೊರಗೆ ಹಾಕ್ತದೆ, ಅಂಥ ಕೆಲಸ ಮಾಡ್ತದೆ. ಆಮೇಲೆ ನೀವು ನಾ ಹೇಳಿದ್ನಲ್ಲ ಇವಾಗ ಯಾವುದು ಯಾರಿಗೂ ನಾವು ಅದು ತಗೋರಿ ಬಿಡ್ರಿ ಅಂತ ಒತ್ತಾಯ ಮಾಡುವಂಥದ್ದು ನಮಗಿಲ್ಲೇ ಇಲ್ಲ ನಮ್ಮ ತಲೆ ಒಳಗೆ. ಆಮೇಲೆ ನಮ್ಮದೊಂದು ಟೂತ್ ಪೇಸ್ಟ್ ಬರ್ತದೆ, ಬರೇ ಟೂತ್ ಪೇಸ್ಟು ಹಲ್ಲು ತಿಕ್ಕೊಳ್ಳೋದು. ಅದು ಅದು ಹದಿನೈದರಿಂದ ಇಪ್ಪತ್ತು ಕಾಯಿಲೆಗಳಿಗೆ ಕೆಲಸಕ್ಕೆ ಬರ್ತದೆ ಒಂದು ಟೂತ್ ಪೇಸ್ಟ್ ಬರೀ. ಅಂಥ ಟೂತ್ ಪೇಸ್ಟ್ ನೀವು ಎಲ್ಲರ ತಂದು ಕೊಡ್ತೀನಿ ಅಂದರೆ ಅದಕ್ಕೆ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ನಾನು ಆ ಟೂತ್ ಪೇಸ್ಟಿಗೆ, ಒಂದು ಸಾವಿರ ಈಗ ಸತ್ಯ ಕೊಟ್ಬಿಡ್ತೀನಿ. ಅಂಥ ಅದ್ಭುತವಾದಂಥ ಟೂತ್ ಪೇಸ್ಟ್ ಅಂತ ಗ್ಯಾನೋಜಿ ಟೂತ್ ಪೇಸ್ಟ್ ಅಂತ ಹೇಳ್ತಾರೆ ಅದಕ್ಕೆ. ಅದು ಏನು ಕೆಲಸ ಮಾಡ್ತದಪ್ಪ ಅಂದ್ರೆ ಅದನ್ನು ಹಲ್ಲು ಉಜ್ಜೋದ್ರಿಂದ ನಿಮ್ಮ ಹಲ್ಲು ಸ್ವಚ್ಛ ಆಗ್ತಾವು, ಒಸಡು ಗಟ್ಟಿ ಆಗ್ತಾವು, ಒಸಡೊಳಗೆ ಕೀವ ಅದು ಬರ್ತಿದ್ರೆ, ಬಾಯಿ ಏನಾರ ಸಮಸ್ಯೆ ಇದ್ರೆ, ವಾಸನೆ ಬರ್ತಿದ್ರೆ, ಹಲ್ಲು ಅಲಗಾಡ್ತಿದ್ರೆ ಅವು ಗಟ್ಟಿ ಆಕಾವು.
ಅದಕ್ಕೆ
ಆಮೇಲೆ ನಿಮಗೆ ನೆಗಡಿ, ಕೆಮ್ಮು, ಕಫ ಏನಾರ ಬಂದ್ರೆ ಆ ಟೂತ್ಪೇಸ್ಟ್ ಒಂದು ಶೇಂಗಾ ಕಾಳಷ್ಟು ಕಾದ ನೀರಾಗ ಹಾಕೊಂಡು ಕುಡಿದ್ರಪ್ಪ ಅಂದ್ರೆ ನೆಗಡಿ, ಕೆಮ್ಮು, ಕಫ ಕಡಿಮೆ ಆಗ್ತದೆ. ಹೊಟ್ಟೆ ನೋವು ಇದ್ರೆ ಅದು ಕಡಿಮೆ ಆಗ್ತದೆ. ಆಮೇಲೆ ಹಿಂಬಡ ಒಡೆದಿದ್ರೆ ಹಿಂಬಡಕ್ಕೆ ಸ್ವಲ್ಪ ಸೋಪ್ ಹಚ್ಚಿ ಸ್ವಚ್ಛಗೆ ತೊಳ್ಕೊಂಡು ಆ ಟೂತ್ಪೇಸ್ಟ್ ದಿವ್ಸಕ್ಕೊಂದು ಎರಡು ಮೂರು ಸಲ ಹಚ್ಚಿದ್ರೆ ಅಂದ್ರೆ ನಾಲ್ಕು ದಿನದಾಗ ನಿಮ್ಗೆ ಕಾಲು ಒಡೆದಿದ್ರೆ ಹೋಗ್ಬಿಡ್ತದೆ. ಆಮೇಲೆ ಗಾಯ ಆದರೆ ಆ ಜಾಗಕ್ಕೆ ಒಂದು ಸ್ವಲ್ಪ ಚಲೋ ನೀರು ಉಗ್ಗಿ ಒಂದು ಸ್ವಲ್ಪ ಇದನ್ನು ಹಚ್ಕೊಂಡ್ರಿ ಅಂದ್ರೆ ವಾಸಿ ಆಗುತ್ತೆ.
ಸುಟ್ಟು ಗಾಯ.
ಸುಟ್ಟ ಗಾಯ ಅದು ವಾಸಿ ಆಗುತ್ತೆ. ಅದು ಒಂದೇ ಮನೆಯೊಳಗಿಟ್ರಿ ಅಂದ್ರೆ ಒಬ್ಬ ಡಾಕ್ಟ್ರ್ ಕಿಟ್ ಇದ್ದಂಗೆ ಇರ್ತದೆ, ಡಾಕ್ಟರ್ ಕಿಟ್ ಇದ್ದಂಗೆ ಹಗಲಿ ಗ್ಯಾರಂಟಿ. ಮತ್ತು ಒಂದು ತಿಂಗಳ ಕೂಸಿಗೂ ಕೂಡ ನಾವು ಹಾಕೀವಿ ಅದನ್ನು ಪೇಸ್ಟ್. ನಮ್ಮ ಸಣ್ಣ ಮಗಳ ಮಗಳಿಗೆ ಒಂದು ತಿಂಗಳು ಕೂಸಿದ್ದಾಗ ಅದರೊಂದು ಸ್ವಲ್ಪ ಪೇಸ್ಟು ಹಾಕಿ ಎದೆ ಹಾಲಿನೊಳಗೆ ಮಿಕ್ಸ್ ಮಾಡಿ ಕುಡಿಸಿದ್ರೆ ಆ ಕೂಸು ಅಳ್ತಾ ಇರ್ತಕ್ಕಂಥ ಕೂಸು, ಕೂಸುಗಳು ಸಾಮಾನ್ಯವಾಗಿ ಯಾಕೆ ಅಳ್ತಾವಪ್ಪ ಅಂದ್ರೆ ಕಫ ಆಗಿರ್ತದೆ, ಇಲ್ಲ ಹೊಟ್ಟೆ ನುಸ್ತಿರ್ತದೆ, ಏನೋ ಅವ್ರಿಗೆ ಸಮಸ್ಯೆ ಇರ್ತಾವೆ, ಗೊತ್ತಾಗೋದಿಲ್ಲ, ಹೇಳೋಕ್ಕೂ ಬರೋಂಗಿಲ್ಲ, ಅಳ್ತಾವೆ, ಮಡಗಿಸೇ ಕೊಡೋದಿಲ್ಲ ಎಲ್ಲರನ್ನು. ಅದನ್ನು ಹಾಕಿದ ಕೂಡಲೇ ಮುಂದೊಂದು ಅರ್ಧ ತಾಸಿನಾಗ ಆರಾಮ್ ನಿದ್ದೆ ಮಾಡಿದ್ದೆ. ಅಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಗ್ಯಾರಂಟಿ ಕೊಡ್ತೀವಿ ನಾವು ನಮ್ಮ ಪ್ರಾಡಕ್ಟ್ಗಳ ಬಗ್ಗೆ. ಮತ್ತು ನೀವು ಇನ್ನು ನಮ್ಮ ಪ್ರಾಡಕ್ಟ್ ತೊಗೊಳ್ಳಾರ್ದ ಆರಾಮ ಇರಲಿಕ್ಕೂ ಕೆಲವು ಅದಾವೆ. ಒಂದಂದ್ರೆ ಫಸ್ಟ್ ನಿಮ್ಮ ಮನೆಗೆ ಸಕ್ಕರೆ ತರೋದು ಬಂದ್ ಮಾಡ್ಬೇಕು. ಸಕ್ಕರೆ ಅದು ಸಕ್ಕರೆ ಅಲ್ಲ, ವಿಷ.
ಅಲ್ಲಿಂದ ಸಾಲ್ಟ್
ಅದು ವಿಷ ರೀ. ಅದನ್ನು ನಾವು ತಿನ್ನೋದ್ರಿಂದ ಬಹಳಷ್ಟು ಜನರ ಆರೋಗ್ಯ ಕೆಡ್ಲಿಕ್ಕೆ. ಅದು ಒಂದು ಬಂದ್ ಮಾಡಬೇಕು. ನೆಕ್ಸ್ಟು ಮೈದಾ ಹಿಟ್ಟು, ಆಮೇಲೆ ಸರ್ರನೆ ಬೀಳು ಉಪ್ಪು. ಟಿವ್ಯಾಗ ತೋರಿಸ್ತಾರ ಸರ್ರನೆ ಬೀಳ್ತದೆ.
ಸಣ್ಣ ಉಪ್ಪು
ಹಾಂ, ಉಪ್ಪಿನ ಸ್ವಭಾವ ಏನ್ರಿ? ಮೆತ್ತಗಾಗೋದು.
ಹೌದು.
ಅದು ನೀವು ಎಲ್ಲರ ಇದ್ರಾಗ ಹಾಕಿ ಈಗ ಹೊಡೆದ್ರೆ ಬೀಳುವುದೇ ಇಲ್ಲ. ಅದು ಈಗ ಬೀಳ್ಬೇಕಲ್ಲ ಇವ್ರಿಗೆ, ಹಿಂಗೆ ಹಾಕಿದ್ರೆ ಸರ್ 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 ಬೀಳ್ಬೇಕದು. ಹಂಗೆ ಸರ್ ಸರ್ ಯಾಕೆ ಬೀಳ್ತಂತಂದ್ರೆ ಅದ್ರಾಗ ಮೈಕ್ರೋ ಪ್ಲಾಸ್ಟಿಕ್ ಆ್ಯಡ್ ಮಾಡ್ಯಾರ. ಆ ಸರ್ರನೆ ಬೀಳು ಉಪ್ಪಿನೊಳಗೆ ಮೈಕ್ರೋ ಪ್ಲಾಸ್ಟಿಕ್ ಆ್ಯಡ್ ಮಾಡ್ಯಾರ. ಅದಕ್ಕದು ಹಸಿ ಆಗೋದಿಲ್ಲ, ಸರಳ ಬೀಳ್ತತೆ. ಅದನ್ನು ದಿನ ಆಟಾಟು ದಿನ ಆಟಾಟು ತಿಂದು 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 ಬಾಡಿ ಒಳಗೆ ಆ ಮೈಕ್ರೋ ಪ್ಲಾಸ್ಟಿಕ್ಕು ಒಂದು ಕಡೆ ಸೇವ್ ಆಗ್ತತೆ. ಅದು ಕರಗುದಿಲ್ಲ ರೀ, ಪ್ಲಾಸ್ಟಿಕ್ ಕರಗುದಿಲ್ಲಲ್ರಿ. ಹಾಂ, ಈಗ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ನಾಗ ಏನು ತೊಗೊಂಡು ಹೋಗ್ಬೇಡ್ರಿ, ಏನು ಕೊಡಬೇಡ್ರಿ ಅಂತಾರೆ.
ಕರ್ಗುದಿಲ್ರಿ ಅದು.
ಈಗ ಅದ್ರಾಗ ಚಹಾ ಹಾಕಿ ಪಾರ್ಸಲ್ ಕೊಡ್ತಾರೆ.
ನಾವು ಅವ್ರಿಗೆ ಕೊಡ್ತಾರೆ.
ಬಟ್ ಮನುಷ್ಯ ಈಜಿ ಮಾಡ್ಕೊಂಡಾನ, ಯಾವ ಎಷ್ಟು ಈಜಿ ಮಾಡ್ಕೊಂಡಾನ ಅಷ್ಟೇ ಕಾಡಕತ್ತೈತೆ ನಮ್ಗೆ ಉಲ್ಟಾ. ಅವ ನೂರು ರೂಪಾಯ್ದು ಈಜಿ ಮಾಡ್ಕೊಂಡು ಸಾವಿರ ರೂಪಾಯ್ದಷ್ಟು ಕಾಡ್ತೈತಿ, ಗೊತ್ತೇ ಇಲ್ಲ ಅವ್ರಿಗೆ. ಅದಕ್ಕೆ ನಾವು ಯಾವುದನ್ನು ಭಾಳ ಈಸಿ ಮಾಡ್ಕೋಬಾರ್ದು. ಸುಲಭ ಮಾಡ್ಕೊಂಡದಕ್ಕೆ ಸಮಸ್ಯೆ ಹೆಚ್ಚಾಗ್ಯಾವ. ಈಗ ನೋಡ್ರಿ, ಆ ಪ್ಲಾಸ್ಟಿಕ್ ಅದಕ್ಕೆ ಯೂಸ್ ಮಾಡಬಾರ್ದು, ಇದಕ್ಕೆ ಯೂಸ್ ಮಾಡಬಾರ್ದು, ಅದಾಗ ಅದನ್ನು ಹಾಕಬಾರ್ದು, ಇದನ್ನು ಹಾಕಬಾರ್ದು, ಸುಮಾರು ಅಂತ ಹೇಳ್ತಾರೆ. ಎದ್ದು ಕೂಡಲೇ ಅದೇ ಪ್ಲಾಸ್ಟಿಕ್ಕಿಂದ ನಾವು ಹಲ್ಲು ತಿಕ್ತೀವಿ ಬ್ರಷ್. ಅವಕ್ಕೆ ಬ್ರಿಸ್ಟಲ್ ಅಂತಾರೆ, ಮುಂದೆ ಏನಿರ್ತಾವಲ್ಲ ಅವು ಪ್ಲಾಸ್ಟಿಕ್ದು, ಪ್ಲಾಸ್ಟಿಕ್ದು ಅದು ಹಿಡಿಕಿನೂ ಪ್ಲಾಸ್ಟಿಕ್ಕು, ಅದು ಪ್ಲಾಸ್ಟಿಕ್ಕು.
ಹ್ಞೂ
ಎದ್ದು ಕೂಡಲೇ ಬಾಯಾಗ ಹಾಕೋತೀವಿ ಅದನ್ನು.
ಹಾಂ,
ಆ ಪ್ಲಾಸ್ಟಿಕ್ಲಿಂದ ಏನು ತಿಕ್ತೀವಲ್ರಿ, ಆ ಪೇಸ್ಟ್ ಒಂದು ಹಚ್ತೀವಿ. ಎಂಥ ಪೇಸ್ಟ್ ಅದು, ಅಯ್ಯೋ, ಅದ್ರಾಗ ಕೆಮಿಕಲ್ ಐತೆ, ಅದ್ರಾಗ ನಿಕೋಟಿನ್ ಐತೆ, ಅದ್ರಾಗ ಸ್ಯಾಕ್ರಿನ್ ಐತೆ.
ಕೆಂಪು ಕೆಂಪು.
ಯಾರಿಗೆ ಶುಗರ್ ಐತೆ ಅದರಲ್ಲಿ ಆ ಪೇಸ್ಟಿಲೆ ಮುಂಜಾನೆ ಅದು ಹಲ್ಲು ತಿಕ್ಕೊಂಡು ಖಾಲಿ ಹೊಟ್ಟೆಲೆ ಚೆಕ್ ಮಾಡ್ತಾರಲ್ಲ, ಶುಗರ್ ಜಾಸ್ತಿ ತೋರಿಸುತ್ತೆ ಅದು. ಯಾಕಂದ್ರೆ ಅದ್ರಾಗ ಸ್ಯಾಕ್ರಿನ್ ಇರ್ತೈತೆ ರೀ, ನಿಮಗೆ ಗುರ್ತಿಲ್ಲಾರ್ದಾಗ ಒಂದು ದಟ್ಟ ಒಳಗೆ ಹೋಗಿರ್ತೈತೆ ಅದು. ಆ ಬ್ರಷ್ ಏನೈತೆ ನೋಡ್ರಿ, ಆ ಬ್ರಷ್ ಏನದಲ್ಲ ಬ್ರಿಸ್ಟಲ್ ಅಂತ ಏನಂತೀವಲ್ಲ, ಅದು ತಿಕ್ಕಿ ತಿಕ್ಕಿ ನೋಡ್ಬೇಕು ನೀವು, ಪೂರ ಸಾಪಾಗಿರ್ತೈತೆ ಒಬ್ಬೊಬ್ರು ವರ್ಷಗಟ್ಟಲೆ ಬಳಸ್ತಾರೆ.
ಹಾಂ, ಅದು ಅಷ್ಟೆಲ್ಲ ಒಳಗೆ ಹೋಗಿರ್ತದೆ.
ಅದ್ರಾಗ ಒಂದು ನಾಲ್ಕನೇರ ಒಳಗೆ ಹೋಗಿರ್ತೈತ್ರಿ. ನಾವು ಬಾಯಿ ಮುಕ್ಕಳಿಸಿ ಉಗುಳಿದ್ರು ಕೂಡ ಒಂದು ಸ್ವಲ್ಪರ ಹೋಗಿರ್ತದೆ. ಅದು ಒಳಗೆ ಹೋಗಿ ಮುಂದೆ ನಮಗೆ ಕಿಡ್ನಿ ಪ್ರಾಬ್ಲಮ್ ಮಾಡ್ತದೆ, ಆಮೇಲೆ ಕ್ಯಾನ್ಸರ್ ಬರಲಿಕ್ಕೆ ಕಾರಣ ಆಗ್ತದೆ. ಕಿಡ್ನಿ ಪ್ರಾಬ್ಲಮ್ ಬಂತಂದ್ರೆ ಡಯಾಲಿಸಿಸ್ ಮಾಡಿಸ್ಬೇಕು. ಮೊದಲಿಗೆ ಆರು ತಿಂಗಳಿಗೊಮ್ಮೆ ಡಯಾಲಿಸಿಸ್ ಮಾಡಿಸ್ರಿ ಅಂತ ಹೇಳ್ತಾರೆ, ಬರ್ತಾ ಬರ್ತಾ ಮೂರು ತಿಂಗಳಿಗೊಮ್ಮೆ ಮಾಡಿಸ್ರಿ ಅಂತ ಹೇಳ್ತಾರೆ, ಬರ್ತಾ ಬರ್ತಾ ತಿಂಗಳ ಮಾಡಿಸ್ರಿ ಅಂತ ಹೇಳ್ತಾರೆ, ಬರ್ತಾ ಬರ್ತಾ ವಾರಕ್ಕೊಮ್ಮೆ ಮಾಡಿಸ್ರಿ ಅಂತಾರೆ, ಬರ್ತಾ ಬರ್ತಾ ವಾರದಾಗ ಎರಡು ಸಲ ಮಾಡಿಸ್ರಿ ಅಂತಾರೆ. ಅವ್ರೇನು ಕಡಿಮೆ ಆಗೋದಿಲ್ಲ, ಹೆಚ್ಚಾಕೊಂತ ಹೋಗತ್ತೆ ಪ್ರಾಬ್ಲಮ್. ಕಡಿಮೆ ಸಾಧ್ಯ ಇಲ್ಲ, ಚಾನ್ಸೇ ಇಲ್ಲ, ಇಲ್ಲ ಇಲ್ಲ ಟ್ರೀಟ್ಮೆಂಟ್ ಇಲ್ಲ ಅದಕ್ಕೆ.
ಒಟ್ಟು ಬ್ರಷ್ಲಿ ಹಲ್ಲು ತಿಕ್ಕಬಾರ್ದು,
ಹೌದು
ಹಾಂ,
ಕೈಲಿ ಕೈಲಿ ತಿಕ್ಕಬೇಕೇನ್ರಿ?
ಅಲ್ಲ, ಆ ಪ್ಲಾಸ್ಟಿಕ್ ಬ್ರಷಲ್ಲಿ ತಿಕ್ಕಬಾರ್ದು, ಕೈಲಿ ತಿಕ್ಕಿದ್ರೆ ಭಾಳ ಚಲೋ. ಆ ಪೇಸ್ಟ್ ಉಪಯೋಗ ಮಾಡಬಾರ್ದು, ಒಳ್ಳೆ ಪೇಸ್ಟ್ ಉಪಯೋಗ ಮಾಡಿ. ನೀವು ನಮ್ಮದ ಉಪಯೋಗ ಮಾಡಂತ ಹೇಳೋದಿಲ್ಲ, ಎಲ್ಲರ ಒಳ್ಳೇದು ಸಿಗ್ತಿದ್ರೆ ಉಪಯೋಗ ಮಾಡಿ.
ಇದು ಡಿ ಈ ಡಿಎಕ್ಷನ್ ಅಂದ್ರೆ ಬೆಸ್ಟ್
ನೀವು ನಮ್ಮದ ಉಪಯೋಗ ಮಾಡ್ರಿ ಅಂತ ಹೇಳೋದು. ನಮ್ಮದು ಯಾಕೆ ಚಲೋ ಐತಿ ಅಂದ್ರೆ, ನಮ್ಮದ್ರಾಗ ಕೆಮಿಕಲ್ ಇಲ್ಲ, ನಿಕೋಟಿನ್ ಇಲ್ಲ, ಆರೋಗ್ಯ ಕೆಡುವಂಥವು ಏನೂ ಅಂಶ ಇಲ್ಲ. ಅದ್ರಾಗ ಮತ್ತೆ ಗ್ಯಾನೋಡರ್ಮ ಐತಿ. ಹಲ್ಲು ಅಳಗಾಡು ಹಲ್ಲು ಗಟ್ಟಕ್ಕವ್ರಿ. ಆಗಲಿಲ್ಲ ಅಂದ್ರೆ ಆ ಪೇಸ್ಟ್ ನೂರ ಐವತ್ತು ಗ್ರಾಮಿಂದ ಇರ್ತೈತಲ್ರಿ, ಖಾಲಿ ಆದ್ಮ್ಯಾಗ ಇದು ಏನು ಚಲೋ ಅನಿಸ್ಲಿಲ್ಲ ರೀ ಸರ್ ಅಂತ ಹೊಳ್ ಕೊಡ್ರಿ, ಅದ್ರ ರೊಕ್ಕ ಹೊಳ್ ಕೊಡ್ತೀವಿ ನಾವು. ಕೆಲವ್ರು ಅಂತಾರೆ ಅಲ್ರಿ, ಮತ್ತು ಚಲೋ ಇದ್ರು ಸುಮಾರು ಐತೆ ಅಂತ ಹೊಳ್ ಕೊಟ್ರೆ ಕೊಡ್ತೀರೇನು ನೀವು? ಕೊಡ್ತೀವಿ ನಾವು, ಕೊಡ್ತೀವಿ. ದೇವ್ರು ಅವ್ರಿಗೆ ನೋಡ್ಕೊಂಡು ಹೆಂಗೆ ನೋಡ್ಕೊತಾನೆ ನೋಡ್ಕೊತಾನೆ, ಗೊತ್ತೈತೆ ನಮಗೆ. ಕೊಡ್ತೀವಿ. ಯಾಕೆ ಕೊಡ್ತೀವಿ? ಕೊಡ್ತೀವಿ ಅಂತ ಹೇಳಿವಲ್ಲ, ಅದಕ್ಕೆ ಕೊಡ್ತೀವಿ. ಯಾರು ಬೇಕಾದವರು ಅದು ಖಾಲಿ ಆದ್ಮೇಲೆ ತಂದು ಕೊಟ್ಟರೆ ತಗೋ. ಆಮೇಲೆ ನಮ್ಮ ನಮ್ಮವೇ ಬ್ರಷ್ಷು ಅದಾವೆ ಬೇಕಂದ್ರೆ, ಬ್ರಿಸ್ಟಲ್ ಪ್ಲಾಸ್ಟಿಕ್ ಇರಂಗಿಲ್ಲ. ಆಮೇಲೆ ಹಿಡಿಕಿ ಬೊಂಬು ಬಿದಿರಿರ್ತೈತಲ್ಲ, ಅದನ್ನು ಬರ್ತದೆ.
ಬಂಬೂ ಟ್ರೀ ತಯಾರು ಮಾಡೋದು.
ಆಮೇಲೆ ಇದನ್ನು ನೀವು ಯೂಸ್ ಮಾಡೋದ್ರಿಂದ, ಬಂಬು ಯೂಸ್ ಮಾಡೋದ್ರಿಂದ ನಿಸರ್ಗಕ್ಕೂ ಹೆಲ್ಪ್ ಮಾಡ್ದಂಗೆ ನೀವು. ಇಷ್ಟೆಲ್ಲ ಪ್ಲಾಸ್ಟಿಕ್ ಹಿಡಿಕ್ತಿದ್ದು ಬೀಸ್ತಾರೆ, ಒಗಿತಾರೆ. ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಮಳೆ ಆಗಿ ಗಟರದ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಮುಂದೆ ಸಮುದ್ರಕ್ಕೆ ಹೋಗ್ಬೇಕದೇ, ಮತ್ತೆ ಎಲ್ಲಿ ಹೋಗೋದಿಲ್ಲ ಅದು. ಅದು ಕರಗೋದಿಲ್ಲ ಇಲ್ಲ, ಇಪ್ಪತ್ತು ವರ್ಷ ಆದರೂ ಕರಗೋದಿಲ್ಲ ಅದು ಪ್ಲಾಸ್ಟಿಕ್. ನಿಸರ್ಗಕ್ಕೂ ನಾವು ತೊಂದರೆ ಮಾಡಕತ್ತೀವಿ. ಅಲ್ಲಿ ಹೋಗೋದ್ರಾಗ ಎಷ್ಟಾಗಿ ಹೋಗ್ತದ್ರಿ, ಇಪ್ಪತ್ತು ಲಾರಿ ಮೂವತ್ತು ಲಾರಿ ಆಗಿಬಿಟ್ಟಿರ್ತಾವೆ. ಅಷ್ಟು ಪ್ಲಾಸ್ಟಿಕ್ ಬ್ರಷ್ಗಳು ಅಲ್ಲಿ ಬಿದ್ದಿರ್ತಾವೆ ಹೋಗಿ. ಅಂದ್ರೆ ನಾವು ಎಷ್ಟು ಅನಾಹುತ ಕೆಲಸ ಮಾಡಕತ್ತೀವಿ ಅಂದ್ರೆ, ನಾವು ಮಾಡಿದ್ದು ನಾವು ಉಣಾಕತ್ತೀವಿ, ನಾವೇ ಮಾಡಿದ್ದಿದ್ದು. ಬೋರ್ ಹಾಕಿದ್ವಿ, ರೊಕ್ಕ ಐತಂತೆ. ಮೊದಲು ಇಪ್ಪತ್ತು ಫೂಟ್ ಹಾಕಿದ ಕೂಡಲೇ ನೀರು ಬರಕತ್ತಿ. ಮಗ್ಗಲ್ದಾವ್ ಹಾಕಕ್ಕೆ ಹೋದ ಇಪ್ಪತ್ತು ಫೂಟಿಗೆ ಬರಲಿಲ್ಲ, ನಾವು ಐವತ್ತು ಫೂಟ್ ಹಾಕಿ. ಮತ್ತೊಬ್ಬ ನೂರು ಫೂಟ್ ಹಾಕಿದ್ಮೇಲೆ ನೀರು ಬರಕತ್ತಿ, ಮತ್ತೊಬ್ಬ ಎರಡುನೂರು, ಮತ್ತೊಬ್ಬ ಐದುನೂರು, ಈಗ ಸಾವಿರ ಹಾಕಿದ್ರು ನೀರು ಬರೋದಿಲ್ಲ ಕೆಲವು ಕಡೆ.
ಅಂತರ್ಜಲ ಹಂಗೆ ಹೋತದು, ವೇಸ್ಟ್ ಆಕೋತ. ಅದಕ್ಕೆ ನಾವು ಬಹಳ ತಪ್ಪು ಮಾಡಕತ್ತೀವಿ. ನಾವು ಸರಿಯಾಗಿ ಜೀವನವನ್ನು ಮಾಡ್ತಾ ಇಲ್ಲ, ಆಮೇಲೆ ಸರಿಯಾದ ಪರಿಹಾರವನ್ನು ಹುಡ್ಕೊಂಡಿಲ್ಲ ನಾವು. ಆಮೇಲೆ ಈಗ ನೋಡ್ರಿ, ಈಗ ಅಲೋಪತಿಕ್ ಟ್ರೀಟ್ಮೆಂಟ್ ತೊಗೋಬೇಡ್ರಿ ಅಂತ ಹೇಳೋದಿಲ್ಲ ನಾನು, ತೊಗೋಬೇಕು, ತುರ್ತು ಚಿಕಿತ್ಸೆಗೆ ಬೇಕೇ ಬೇಕದು, ಅದನ್ನು ಅವಶ್ಯಕತೆ. ಬಟ್ ಫುಲ್ ಅದ್ರ ಮ್ಯಾಗ ನಾವು ಡಿಪೆಂಡ್ ಆಗಕ್ಕೆ ಬರೋದಿಲ್ಲ. ಈಗ ಡಿಫ್ರೆನ್ಸ್ ಏನ್ರಪ್ಪ ಅಲೋಪತಿಕ್ ಟ್ರೀಟ್ಮೆಂಟಿಗೂ ಈ ಡಿಎಕ್ಷನ್ ಪ್ರಾಡಕ್ಟ್ಗಳ ಟ್ರೀಟ್ಮೆಂಟಿಗೂ ಡಿಫ್ರೆನ್ಸ್ ಏನಪ್ಪ ಅಂತ ಕೇಳಿದ್ರೆ, ಇದು ಕಾಯಿಲೆ ಮೇಲೆ ಕೆಲಸ ಮಾಡುತ್ತೆ, ಇದು ದೇಹದ ಮೇಲೆ ಕೆಲಸ ಮಾಡುತ್ತೆ. ಇದು ಕೇವಲ ಕಾಯಿಲೆ. ಹಾರ್ಟ್ ಪೇಷಂಟ್ಗೆ ನೀವು ಕಿಡ್ನಿ ಪ್ರಾಬ್ಲಮ್ ಇದ್ದವರಿಗೆ ಕೊಡುವಂಥ ಟ್ಯಾಬ್ಲೆಟ್ಗಳನ್ನು ಕೊಟ್ಟರೆ ಹೆಲ್ಪ್ ಆಗಂಗಿಲ್ಲ ಅವರು. ಹಾರ್ಟ್ ಪೇಷಂಟ್ಗೆ ಕಿಡ್ನಿಗೆ ಸಂಬಂಧಪಟ್ಟದ್ದು ಟ್ಯಾಬ್ಲೆಟ್ಸ್ ಕೊಟ್ಟರೆ ಹೆಲ್ಪ್ ಆಗೋದಿಲ್ಲ ಅವ್ರು. ಇವಾಗ ಹಂಗಲ್ಲ, ಯಾವುದು ಎಲ್ಲರಿಗೂ ಅದೇ, ಎಲ್ಲ ಕಾಯಿಲೆಗೂ ಅದೇ ಸೇಮ್. ನೀರು ಕುಡಿತಿರಲಿಲ್ಲ ನೀವು, ಮತ್ತು ದಿವಸ ಊಟ ಮಾಡ್ತಿರಲಿಲ್ಲ, ಕಿಡ್ನಿಗೊಂದು ಬೇರೆ, ಹಾರ್ಟಿಗೊಂದು ಬೇರೆ ರೊಟ್ಟಿ ತಿಂತಿರ್ಲಿ, ತಿನ್ನೋದು ಅದೇ ರೊಟ್ಟಿ, ಎಲ್ಲದಕ್ಕೂ ಹೆಲ್ಪ್ ಮಾಡ್ತದೆ. ಅದೇ ತೆರನಾಗಿ ನಮ್ಮದು ಆಹಾರ. ಆಹಾರ ಅಂದರೆ ಹೆಂಗ್ರಿ, ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂತಹ ಪರಿಶುದ್ಧವಾದ ಆರ್ಗ್ಯಾನಿಕ್ ಆದ ಹೈಜೆನಿಕ್ ಆದಂತಹ ಆಹಾರ. ಆಮೇಲೆ ಈ ಆಹಾರವನ್ನು ನೀವು ಎಷ್ಟು ದಿವಸ ಎಷ್ಟು ಸಲ ತೊಗೊಂಡ್ರು ಪ್ರಾಬ್ಲಮ್ ಇಲ್ಲ. ಬಟ್ ಇದನ್ನು ಹಂಗೆ ಭಾಳ ದಿವಸ ತೊಗೊಳಕ್ಕೆ ಬರಂಗಿಲ್ಲ. ಡಾಕ್ಟ್ರ್ ಬರ್ಕೊಟ್ಟಿರ್ತಾರೆ ನೋಡಿ ಗುಳಿಗೆ, ಜ್ವರ ಬಂದಾದ ಕೂಡಲೇ ಇದನ್ನು ತೊಗೊಳೋದು ಬಂದ್ ಮಾಡ್ರಿ ಅಂತ ಹೇಳ್ತಾರೆ, ಹೌದಲ್ರಿ? ಹಂಗೆ ಹೇಳ್ತಾರೆ ಅವ್ರು. ಜ್ವರ ನಿಂತ ಮ್ಯಾಗು ಗುಳಿಗೆ ತೊಗೊಂಡ್ರೆ ಅಪಾಯ, ತೊಂದರೆ ಐತೆ, ಅದನ್ನು ಜಾಸ್ತಿ ತೊಗೊಳಕ್ಕೆ ಬರೋದಿಲ್ಲ. ಡ್ರಗ್ ಅದು, ಆಹಾರನೂ ಅಲ್ಲ ಔಷಧನೂ ಅಲ್ಲ, ಡ್ರಗ್. ಅದಕ್ಕೆ ಏನಾಗ್ಯದ ಪರಿಸ್ಥಿತಿ ಅಂದ್ರೆ, ನಾವು ಮನೆ ಊಟನ ಮಾಡ್ತೀವ್ರಿ, ನಾವು ಪತ್ತೆ ಮಾಡ್ತೀವ್ರಿ, ನಾವು ಏ ನಾವು ಯಾವ ಹ್ಯಾಬಿಟ್ ಮಾಡಂಗಿಲ್ಲ ರೀ, ವಾಕಿಂಗ್ ಹೋಗ್ತೀವ್ರಿ, ಎಲ್ಲ ಮಾಡಿದ್ರು ಮತ್ತೆ ಜಡ್ಡಿಲಿ ಬೀಳಕತ್ತಾರ. ಕಾರಣ ಏನಂದ್ರೆ ನಾವು ಅಭಿಮನ್ಯು ಅಭಿಮನ್ಯುಗತೆ ಚಕ್ರವ್ಯೂಹದಲ್ಲಿ ಅದೀವಿ. ಅದಕ್ಕೆ ನಾವು ಇವತ್ತಿನ ದಿವಸ ಸೇಫ್ ಆಗಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಸರಿಯಾದ ಒಂದು ಕೆಲಸ ನಾವು ಮಾಡಬೇಕು ಅಂದ್ರೆ ಮಾತ್ರ ನಾವು ಸರಿ ಹೋಗ್ಲಿಕ್ಕೆ ಸಾಧ್ಯದ. ಆಮೇಲೆ ಇದು ಏನಾಗ್ತದೆ ಗೊತ್ತ್ರಿ, ಈ ಏನು ಆಗ ಹೇಳಿದ್ನಲ್ಲ, ಮೂವತ್ತಾರು ಲಕ್ಷ ಕೋಟಿ ಶೆಲ್ಲುಗಳು, ಜೀವಕೋಶಗಳಂತ ಹೇಳಿದ, ಅವಕ್ಕೆ ಶೆಲ್ಸ್ ಅಂತಾರೆ. ಆ ಜೀವಕೋಶಗಳಿಗೆ ಸರಿಯಾದದ್ದೆಲ್ಲ ನಾವು ಒದಗಿಸಿದ್ವಿ ಅಂದ್ರೆ ಅವು ಜಾಗೃತ ಆಗ್ತಾವೆ. ಅದರೊಳಗಿರ್ತಕ್ಕಂಥ ಟಾಕ್ಸಿನ್ನು ಬೇಡವಾದ ವಸ್ತುಗಳು ಎಲ್ಲ ಹೋದ್ವಪ್ಪ ಅಂದ್ರೆ ಅವು ಶಕ್ತಿಯುತ ಆಗ್ತಾವು. ಅವಾಗ ಆಟೋಮೆಟಿಕ್ಕು ಅವ ನಮ್ಮ ದೇಹದಾಗಿರ್ತಕ್ಕಂಥ ಕಾಯಿಲೆಗಳನ್ನು ಹೊರಗೆ ಹೊಡೆದು ಓಡಿಸ್ತಾವೆ. ಪ್ರತಿಯೊಂದಕ್ಕೂ ಚಿಕಿತ್ಸೆಗಳು ಅದಾವು, ಬಟ್ ಚಿಕಿತ್ಸೆ ಅಲ್ಲ ಇವು, ಇವು ಯಾವ ಔಷಧ ಅಲ್ಲ, ಆಹಾರಗಳು. ಎಷ್ಟು ದಿವಸ ಬೇಕಾದರೂ ತೊಗೋಬೋದು. ಏನಾರ ಡೌಟ್ಸ್ ಇದ್ದರೆ ಕೇಳ್ಬೋದು.
ಏನು ಕಾಮನ್ ಕಾಮನಾಗಿ ಇದಕ್ಕೆ
ಸ್ವಲ್ಪ ನೀರು ಕೊಡಿ.
ಇಲ್ಲ.
ಅಂತಿಲ್ಲ, ಕಾಮನಾಗಿ ಏನು ತಗೋತಿರಲ್ಲ ಅವು ಎಲ್ಲ ಎಲ್ಲ ರೀತಿಯಿಂದಲೂ ಹೆಲ್ತಿಗೆ ಅವು ಉಪಯೋಗ ಆಗ್ತಾವೆ.